ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಸ್ಪೈನಲ್ ಕಾರ್ಡ್ ಮತ್ತು ಸ್ಪೈನ್ ಇವೆರಡರ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನುವಂಥ ವಿಷಯಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ದೈನಂದಿನವಾಗಿ ವ್ಯಾಯಾಮವನ್ನು ಮಾಡುವಂಥ ಅಭ್ಯಾಸ ಇಟ್ಕೋಬೇಕು. ಆವಾಗ ಬ್ಯಾಕ್ ಮಸಲ್ಸ್ ಏನಿದೆ ಅದು ಸ್ಟ್ರಾಂಗ್ ಆಗುತ್ತೆ. ಮಸಲ್ಸ್ ಸ್ಟ್ರಾಂಗ್ ಆದರೆ ನಮ್ಮ ಜಾಯಿಂಟ್ಸ್ ಮೇಲೆ ಒಂದು ಒತ್ತಡ ಕಮ್ಮಿ ಇರುತ್ತೆ. ಆವಾಗ ಜಾಸ್ತಿ ವರ್ಷದವರೆಗೂ ನೀವು ನಿಮ್ಮ ಸ್ಪೈನ್ ಮತ್ತು ಸ್ಪೈನಲ್ ಕಾರ್ಡ್ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಮತ್ತು ತೂಕದ ನಿಯಂತ್ರಣ, ನಮ್ಮ ಎತ್ತರಕ್ಕೆ ತಕ್ಕನಾದಂತಹ ಒಂದು ತೂಕವನ್ನು ನಾವು ಹೊಂದಿರಬೇಕು. ಅತಿಯಾದ ತೂಕ ಇದ್ದರೆ ಅದು ಜಾಯಿಂಟ್ಸ್ ಮೇಲೆ ಪರಿಣಾಮ ಬೀರುತ್ತೆ. ಅದರಿಂದ ಬೇಗ ಜಾಯಿಂಟು ಸವಿಯುತ್ತೆ ಮತ್ತು ನೋವಾಗುವಂಥ ಸಾಧ್ಯತೆಗಳು, ಡಿಸ್ಕ್ ಪ್ರೊಲ್ಯಾಪ್ಸ್ ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಅದರಿಂದ ನಾವು ಒಂದು ಉತ್ತಮವಾದಂತಹ ತೂಕವನ್ನು ನಾವು ಕಾಪಾಡ್ಕೋಬೇಕಾಗುತ್ತೆ. ಹಾಗೂ ನಾವು ಪೌಷ್ಟಿಕ ಆಹಾರವನ್ನು ದೈನಂದಿನವಾಗಿ ಸೇವಿಸಬೇಕು ಮತ್ತು ಆ ಅಗತ್ಯಕ್ಕೆ ಇರುವಂತಹ ನೀರನ್ನು ನಾವು ಕುಡಿಬೇಕು. ನಮ್ಮ ಒಂದು ಸ್ಪೈನ್ ಕಾರ್ಡ್ ಹೈಡ್ರೇಷನ್ ಮೇಂಟೈನ್ ಮಾಡೋದ್ರಿಂದ ಅದು ಜಾಸ್ತಿ ವರ್ಷ ಆರೋಗ್ಯವಾಗಿರುತ್ತೆ ಮತ್ತು ಡಿಸ್ಕ್ ಪ್ರೊಲ್ಯಾಪ್ಸ್ ಆಗುವಂಥ ಸಾಧ್ಯತೆಗಳು ಕಡಿಮೆ ಆಗುತ್ತೆ. ಮತ್ತು ನಾವು ನಮ್ಮ ಶಕ್ತಿ ಮೀರಿದಂತಹ ತೂಕಗಳನ್ನು ಎತ್ತಲಿಕ್ಕೆ ಹೋಗಬಾರ್ದು. ಸಾಹಸ ಮಾಡೋದು ಅವಶ್ಯಕತೆ ಇಲ್ಲ. ನಮ್ಮ ಶಕ್ತಿ ಏನು ಅಂತ ತಿಳ್ಕೊಂಡು ಅಷ್ಟೇ ತೂಕವನ್ನು ಮಾತ್ರ ನಾವು ಎತ್ತಬೇಕು. ಮತ್ತು ತೂಕ ಎತ್ತುವಂಥ ಸಮಯದಲ್ಲಿ ನಮ್ಮ ಬೆನ್ನನ್ನು ನೇರವಾಗಿ ಇಟ್ಕೋಬೇಕು ಮತ್ತು ಭಾರ ನಮ್ಮ ದೇಹದ ಸಮೀಪ ಇರಬೇಕು. ನಾನು ಇದನ್ನು ತೋರಿಸ್ಕೊಡ್ತೀನಿ ನಿಮ್ಗೆ ಆಮೇಲೆ. ನಾವು ಯಾವ ರೀತಿ ಕೂತ್ಕೊಂಡ್ರೆ ಒಳ್ಳೆಯದು ಅನ್ನೋಂತಹ ಯೋಚನೆ ತುಂಬ ಜನಕ್ಕೆ ಇರುತ್ತೆ. ನಮ್ಮ ಸ್ಪೈನಲ್ ಕಾರ್ಡ್ಗೆ ಯಾವಾಗ ರಕ್ತ ಸಂಚಾರ ಆಗುತ್ತೆ ಅಂದರೆ ಅದು ಯಾವಾಗ ಮೂವ್ಮೆಂಟ್ ಆಗುತ್ತೋ ಆವಾಗ. ನಮ್ಮ ಬೆನ್ನು ಮೂವ್ಮೆಂಟಲ್ಲಿದ್ದಾಗ ನಮಗೆ ಹೆಚ್ಚು ರಕ್ತ ಸಂಚಾರ ಆಗುತ್ತೆ, ಅದರಿಂದ ಆರೋಗ್ಯವಾಗಿರುತ್ತೆ. ಅದರಿಂದ ಒಂದೇ ಭಂಗಿಯಲ್ಲಿ ತುಂಬ ಹೊತ್ತು ಕೂರಬಾರ್ದು, ನಮ್ಮ ಭಂಗಿಗಳನ್ನ ಬದಲಾಯಿಸ್ತಾ ಇರಬೇಕು. ಇನ್ನೊಂದು ಯೋಚನೆ ಏನಿರುತ್ತೆ ಅಂದರೆ ನಾವು ಮಲಗುವಂಥ ಹಾಸಿಗೆ ಹೇಗಿರಬೇಕು ಅಂತ. ನಮ್ಮ ಆರೋಗ್ಯಕ್ಕೋಸ್ಕರ ನಾವು ಮಲಗುವಂಥ ಹಾಸಿಗೆ ತುಂಬ ಮೆತ್ತಗೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಫರ್ಮ್ ಆಗಿರಬೇಕು. ಅಂದರೆ ಒಳಗೆ ಹೋಗ್ಬಾರ್ದು, ಮಲ್ಕೊಂಡಾಗ ಅದು ಒಳಗೆ ಹೋಗಬಾರ್ದು. ಮತ್ತು ನಮಗೆ ಮಾನಸಿಕ ಉದ್ವೇಗ, ಮಾನಸಿಕ ಖಿನ್ನತೆ ಮುಂತಾದಂತಹ ಕಾಯಿಲೆಗಳಿದ್ದರೆ ಮನೋರೋಗ ತಜ್ಞರಲ್ಲಿ ತೋರಿಸಿ ಚಿಕಿತ್ಸೆ ಪಡೆಯೋದು ಉತ್ತಮ. ಧ್ಯಾನ, ವ್ಯಾಯಾಮ ಮತ್ತು ಪೌಷ್ಟಿಕಾಹಾರ ಮತ್ತು ಸಮಯಕ್ಕೆ ತಕ್ಕನಾದಂತಹ ಒಂದು ನೀರಿನ ಸೇವನೆ ಮತ್ತು ನಮ್ಮ ತೂಕ ನಿಯಂತ್ರಣ, ಈ ಎಲ್ಲ ವಿಚಾರದಿಂದ ನಾವು ನಮ್ಮ ಬೆನ್ನಿನ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು.
ನಾವು ಭಾರವನ್ನು ಎತ್ತಬೇಕಾದ್ರೆ ನಮ್ಮ ಬೆನ್ನು ಬಾಗಿರಬಾರ್ದು ಮತ್ತು ಭಾರ ನಮ್ಮಿಂದ ದೂರ ಇರಬಾರ್ದು.
ಭಾರವನ್ನು ಎತ್ತಬೇಕಾದ್ರೆ ಭಾರ ನಮ್ಮ ಹತ್ತಿರ ಇರಬೇಕು ಮತ್ತು ನಮ್ಮ ಬೆನ್ನು ನೇರವಾಗಿರಬೇಕು. ಅದರಿಂದ ಡಿಸ್ಕ್ ಪ್ರೊಲ್ಯಾಪ್ಸ್ ಅಥವಾ ಬೇರೆ ಬೆನ್ನಿನ ನೋವು ಉಂಟಾಗೋ ಸಾಧ್ಯತೆ ಕಮ್ಮಿ ಇರುತ್ತೆ. ಬೆನ್ನಿನ ವ್ಯಾಯಾಮ ಮಾಡೋಕ್ಕಿಂತ ಮುಂಚೆ ನಾವು ರಿಲ್ಯಾಕ್ಸೇಷನ್ ಮಾಡೋದು ಅಗತ್ಯ. ಫಸ್ಟು ನಮ್ಮ ಮಾಂಸಖಂಡಗಳನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೋಬೇಕು. ಇದು ಕ್ಯಾಟ್ ಪೋಸ್. ನಾವು ಬೆನ್ನನ್ನು ಬಾಗಿಸಿ 30 ಸೆಕೆಂಡ್ ಹಿಡಿಬೇಕು. ನಂತರ ಬೆನ್ನನ್ನು ಕುಗ್ಗಿಸಿ 30 ಸೆಕೆಂಡು ಹಿಡಿಬೇಕು. ಈ ಥರ ಒಂದು 5-6 ಸಲ ಮಾಡೋದ್ರಿಂದ ನಮ್ಮ ಬೆನ್ನಿನ ಮಾಂಸಖಂಡಗಳು ಉತ್ತಮ ಆಗುತ್ತೆ. ಈ ಥರ ಕಾಲನ್ನು ನಮ್ಮ ಹೊಟ್ಟೆ ಎಷ್ಟಾಗುತ್ತೋ ಅಷ್ಟು ಬಾಗಿಸ್ಕೋಬೇಕು. ಒಂದಾದ ನಂತರ ಇನ್ನೊಂದನ್ನು ಬಾಗಿಸ್ಕೋಬೇಕು. ಒಂದು 30 ಸೆಕೆಂಡ್ ಹಿಡಿದು ಬಿಡಬೇಕು. ನಂತರ ಎರಡೂ ಕಾಲುಗಳನ್ನು ಎಷ್ಟಾಗುತ್ತೋ ಅಷ್ಟು ನಮ್ಮ ಹೊಟ್ಟೆ ಕಡೆ ಬಾಗಿಸ್ಕೊಂಡು 30 ಸೆಕೆಂಡ್ ಹಿಡಿದು ಬಿಡಬೇಕು. ಇದು ಪೈರಿಫಾರ್ಮಿಸ್ ಮತ್ತು ಇತರ ಮಸಲ್ಸ್ಗೆ ಹೆಲ್ಪ್ ಆಗುತ್ತೆ. ನಮ್ಮ ಕಾಲನ್ನು ಆಪೋಸಿಟ್ ಸೈಡ್ಗೆ, ಅಂದರೆ ವಿರುದ್ಧ ದಿಕ್ಕಿಗೆ ಸ್ಟ್ರೆಚ್ ಮಾಡಬೇಕು. ಎರಡು ಕಾಲುಗಳನ್ನು ಸಹ ಆ ಥರ ಮಾಡೋದ್ರಿಂದ ನಮಗೆ ಸಹಾಯವಾಗುತ್ತೆ. ನಮ್ಮ ಬೆನ್ನು ಉತ್ತಮವಾಗಿರ್ಬೇಕಂದ್ರೆ ನಮ್ಮ ಹೊಟ್ಟೆ ಭಾಗ ಕೂಡ, ಕೋರ್ ಮಸಲ್ಸ್ ಅಂತ ಹೇಳ್ತೀವಲ್ಲ, ಅದಕ್ಕೂ ಕೂಡ ನಾವು ವ್ಯಾಯಾಮ ಮಾಡೋ ಅಗತ್ಯ ಇದೆ. ಈ ಥರ ಮೇಲ್ಗಡೆ ಭಾಗ ಮತ್ತು ಕಾಲನ್ನು ಬಾಗಿಸಿ ಎಷ್ಟಾಗುತ್ತೋ ಅಷ್ಟೊತ್ತು ಇಟ್ಕೋಬೇಕು.